ನಾನು ಡಾಕ್ಟರ್ ಈರಣ್ಣ ಎಸ್ ಹಿರಾಪುರ್ ಅಂತ ಹೇಳಿ, ಈ ಕಡೆ ಶ್ರೇಯಾನ್ ಅವರಿದ್ದಾರೆ, ಆಮೇಲೆ ಶ್ರೀಕಾಂತ್ ಇದ್ದಾರೆ, ಸ್ಫೂರ್ತಿ ಇದ್ದಾರೆ. ಇವತ್ತಿನ ನಾವು ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂದರೆ, ನಾವು ಒಂದು ಗುಲ್ಬರ್ಗದಲ್ಲಿ ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಸೆಂಟರು ಮತ್ತು ECP, enhanced external counter pulsation ಅಂತ ಹೇಳಿ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಯುವಕರಲ್ಲಿ ಹೃದಯಾಘಾತ ಹೆಚ್ಚಾಗ್ತಾ ಇದೆ. 50% ಹೃದಯಾಘಾತಗಳು 50 ವರ್ಷದ ಕೆಳಗಿದ್ದ ಏಜ್ದಲ್ಲಿ, 25% ಹೃದಯಾಘಾತಗಳು 40 ವರ್ಷದ ಏಜ್ಗಿಂತ ಕೆಳಗಿದ್ದವರಲ್ಲಿ. ನಾವು ವೆಸ್ಟರ್ನ್ ಪಾಪ್ಯುಲೇಷನ್ಗೆ ಕಂಪೇರ್ ಮಾಡಿದ್ರೆ ನಮ್ಮ ಭಾರತ ದೇಶದಲ್ಲಿ 20ರಿಂದ 20 ವರ್ಷ ಕಡಿಮೆ ವಯಸ್ಸಿನವರಲ್ಲಿ ಹೃದಯಾಘಾತ ಆಗ್ತಾ ಇದೆ. ಸೊ ಇದಕ್ಕೆ ಸುಮಾರು ಕಾರಣಗಳಿದೆ. ನಮ್ಮದು ಇವತ್ತು ಉದ್ದೇಶ ಏನಂದರೆ primary prevention and tertiary prevention ಅಂತಂದರೆ, ಹೃದಯಾಘಾತ ಆದ್ಮೇಲೆ ಸ್ಟೆಂಟು ಅಥವಾ CABG ಆದ್ಮೇಲೆ ಅಥವಾ ವಾಲ್ವ್ ರಿಪ್ಲೇಸ್ಮೆಂಟ್ ಆದ್ಮೇಲೆ ಅವರ ಕ್ವಾಲಿಟಿ ಆಫ್ ಲೈಫ್ ಹೇಗಿರಬೇಕು, ಅವರ ಯಾವ ಥರ ಎಕ್ಸರ್ಸೈಸ್ ಮಾಡಬೇಕು ಮತ್ತು ಏನು ಊಟ ಮಾಡಬೇಕು ಮತ್ತು ಎಡಿಕ್ಷನ್, ತಂಬಾಕು ಗುಟಕಾ ಸೇವನೆಯನ್ನು ಹೇಗೆ ಬಿಡಬೇಕು. ನಾವು ನೋಡಿದ ಹಾಗೆ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಯುವಕರಲ್ಲಿ ಹೃದಯಾಘಾತ ಆಗಂಥ ಚಾನ್ಸಸ್ನಲ್ಲಿ ಮೆಜಾರಿಟಿ 80% ಐದರ್ ಸ್ಮೋಕಿಂಗ್, ಗುಟ್ಕಾ, ತಂಬಾಕು, ಬೀಡಿ ಸೇದ್ತಾ ಇರ್ತಾರೆ. ಪ್ಲಸ್ ಪ್ರೀ ಡಯಾಬಿಟಿಸ್ ಅಥವಾ ಡಯಾಬಿಟಿಸ್. ಇವರು ಒಂದು ಕೋಹಾಟು ತುಂಬ ವಲ್ನರೇಬಲ್ ಟು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಸೊ ಇವರನ್ನಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಅವರು ಮತ್ತೆ ಸ್ಮೋಕ್ ಮಾಡಿದ್ರೆ, ಮತ್ತೆ ಗುಟ್ಕಾ ತಂಬಾಕು ತಿಂದರೆ, ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸದೇ ಇದ್ದರೆ ಮತ್ತೆ ಪುನಃ ಪುನಃ ಹೃದಯಾಘಾತ ಆಗಿ ತಮ್ಮ ಲೈಫನ್ನು ಕಳ್ಕೊಂಡು ಹೋಗುವಂಥ ಚಾನ್ಸಸ್ ಜಾಸ್ತಿ ಆಗಿದೆ. ಇದಕ್ಕೆ ಇದೊಂದು ಟೀಮ್, ಇದು ನಮ್ಮ ಲೈಫ್ ಅಂತ ಹೇಳಿ ಲೂಪಿನ್ ಕಂಪನಿಯವ್ರ ವತಿಯಿಂದ ಮಾಡೋಂಥ ಕಾರ್ಡಿಯಾಕ್ ರಿಹ್ಯಾಬಿಲಿಟೇಷನ್ ಟೀಮು. ಅವ್ರದ್ದು ಬೇಸು ಬೆಂಗಳೂರು ಮತ್ತು ಮುಂಬೈ ಬೇರೆ ಬೇರೆ ಮೆಟ್ರೋದ ಸಿಟಿದಲ್ಲಿದೆ. ಆದರೆ ನಮ್ಮ ಜನರಿಗೆ ಹೆಲ್ಪ್ ಆಗ್ಬೇಕಂತ ಹೇಳಿ ನಾವು ಹಿರಾಪುರ್ ಹಾರ್ಟ್ ಕ್ಲಿನಿಕ್ಕು ಪ್ಲಸ್ ಲೈಫ್ದವ್ರು ಕೂಡಿ, ಲೂಪಿನ್ದವ್ರು ಕೂಡಿ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಹೃದಯಘಾತ ಆದ ಮೇಲೆ ಯಾವ ಥರ ಮಾತ್ರೆ ತಗೊಳ್ಬೇಕು. ಒಂದೊಂದ್ಸಲ ಏನಾಗುತ್ತೆ, ನಾವು ಸ್ಟೆಂಟ್ ಹಾಕಿದ್ಮೇಲೆ ಮಾತ್ರೆ ಬಿಟ್ಟರೆ, ಗೋಳಿ ಬಿಟ್ಟರೆ ಏನಾಗುತ್ತೆ, ಸ್ಟೆಂಟ್ ಬ್ಲಾಕ್ ಆಗ್ಬಿಡುತ್ತೆ. ಬ್ಲಾಕ್ ಆದಾಗ ಅಂದರೆ ಅದರ ಅರ್ಥ ಏನಂದ್ರೆ ಮತ್ತೊಂದ್ಸಲ ಹಾರ್ಟ್ ಅಟ್ಯಾಕ್ ಅಂತಾರೆ. ಸೊ ಅದಕ್ಕೆ ಅಡರೆನ್ಸ್ ಟು ಮೆಡಿಕೇಶನ್ಸ್ ಅಂತ ಹೇಳಿ ಅವ್ರು ಕಂಪಲ್ಸರಿಯಾಗಿ ಮೆಡಿಸಿನ್ ತಗೊಳ್ಬೇಕು. ಅದಕ್ಕೆ ಅವ್ರಿಗೆ ಕಂಪ್ಲೈನ್ಸ್ ಇರದೇ ಇದ್ರೆ ನಮ್ಮ ಟೀಮ್ ಹೆಲ್ಪ್ ಮಾಡುತ್ತೆ. ಇದರದ್ದು ಇಂಪಾರ್ಟೆನ್ಸ್ ಇದು ಇದೆ, ನೀವು ತಗೊಳ್ಳೇಬೇಕು ಅಂತ ಹೇಳಿ. ನನ್ನ ಕ್ಲಿನಿಕಲ್ಲಿ ನಾನು ಬಂದಾಗ ಅಥವಾ ಯಾರೇ ಕಾರ್ಡಿಯಾಲಜಿಸ್ಟ್ ಅಥವಾ ಯಾರೇ ಕ್ಲಿನಿಕಲ್ಲಿ ಹೋದಾಗ ನಮಗೆ ಟೈಮ್ ಇರೋದಿಲ್ಲ, ಅಥವಾ 1-2 ಮಿನಿಟಲ್ಲಿ ಮಾತ್ರ ಹೇಳ್ಬೋದು. ಆದರೆ ಈ team round the clock for 1 year support ಕೂಡ ಕೊಡ್ತೀವಿ. ಆಮೇಲೆ ಊಟ ಏನು ಮಾಡಬೇಕು ನಮಗೆ ಅಂದರೆ, ಹಳ್ಳಿಯಲ್ಲಿ ಹೋದ ತಕ್ಷಣ ಬರೀ ಅವ್ರ ಮನೆಯಲ್ಲಿ ರೋಟಿ, ಚಪಾತಿ, ರೈಸ್ ಅಷ್ಟೇ ಇರ್ಬೋದು. ಬಟ್ ಅದರಲ್ಲಿ ಹೇಗೆ ಮಾಡಿಫಿಕೇಶನ್ ಮಾಡಬೇಕು, ಅದರಲ್ಲಿ ಹೇಗೆ ತಾವು ಒಂದು ದಾಲ್ ಯೂಸ್ ಮಾಡ್ಬೋದು ಅಥವಾ ವೆಜಿಟೇಬಲ್ಸ್ ಅನ್ನು ಹೇಗೆ ಬಳಕೆ ಯೂಸ್ ಮಾಡಿ ಈ ಆಗಂತ ಡ್ರಾಬ್ಯಾಕ್ಸ್ ಕಡಿಮೆ ಮಾಡಿ. ಮತ್ತೆ ಹಾರ್ಟ್ ಫೇಲ್ ಆದಾಗ ನಾವು ನೀರು ರೆಸ್ಟ್ರಿಕ್ಷನ್ ಮಾಡ್ಲಿಕ್ಕೆ ಹೇಳ್ತೀವಿ. ಅಂದರೆ ದಿನಕ್ಕೆ 1.5 ಲೀಟರ್ಸ್ಗಿಂತ ಕೆಳಗೆ ಕುಡಿಬೇಕಂತೇಳಿ. ಅದು ಪ್ರಾಕ್ಟಿಕಲಿ ಪ್ರಾಬ್ಲಮ್ ಇರೋದಿಲ್ಲ. ಅದಕ್ಕೆ ನಾವೊಂದು ಕಿಟ್ ಕೂಡ ಸಪ್ಲೈ ಮಾಡ್ತೀವಿ. ಅಂದರೆ ಒಂದು 400 ml bottle ಇರುತ್ತೆ, ಅದು 3 ಅಥವಾ 4 ಮಾತ್ರ ಕುಡಿಬೇಕು. ವಿಂಟರ್ನಲ್ಲಿ 3 ಬಾಟ್ಲು, ಸಮ್ಮರ್ದಲ್ಲಿ 4 ಬಾಟ್ಲ್ ಅಂತ ಹೇಳಿ. ಆಮೇಲೆ ಫಿಸಿಯೋಥೆರಪಿ, ಯಾವ ಥರ ಎಕ್ಸರ್ಸೈಸ್ ಮಾಡಬೇಕು ಬೇರೆಯವರಿಗೆ ಅಂದರೆ ಬೆಡ್ ರೆಸ್ಟ್ ಅಂದರೆ ಬೆಡ್ಡಲ್ಲೇ ಕೂತ್ಬಿಡ್ತಾರೆ. ಸೊ ಅವರಿಗೆ ಕೂಡ ಯಾವ ಥರ ಎಕ್ಸರ್ಸೈಸ್ ಮಾಡಬೇಕು ಒಂದು ಆದ್ರೂ ಕೂಡ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಇದೆಲ್ಲ ನಾವು ಒಂದು ಆನ್ಲೈನು ಮತ್ತು ಆಫ್ಲೈನ್ ಮುಖಾಂತರ ನಮ್ಮ ಆಸ್ಪತ್ರೆ ಬಂದರೆ ನಾವೆಲ್ಲ ಡೀಟೇಲ್ ಆಗಿ ಹೇಳ್ತೀವಿ. ಅವು ಒಂದ್ಸಲ ಎನ್ರೋಲ್ ಆದ್ಮೇಲೆ ಆ ಟೀಮ್ ಟೇಕ್ ಕೇರ್ ಆಗುತ್ತೆ. ಅವ್ರಿಗೆ ಯಾವುದೇ ಥರ ಡೌಟ್ಸ್ ಇದ್ರೂ ಕೂಡ ನಮ್ಮ ಕ್ಲಿನಿಕ್ಗೆ ಬಂದು ಅವರು ಇದ್ರ ಬಗ್ಗೆ ಒಂದು ಎನ್ರೋಲ್ಮೆಂಟ್ ಮಾಡ್ಕೋಬಹುದು. ಅವರು ಆಕ್ಚುಲಿ ಆನ್ಲೈನ್ ಟೀಮಲ್ಲಿ more than 20 to 30 people ಇರುತ್ತೆ. ಅಂದ್ರೆ ಅವ್ರದ್ದು ಈಗ ಆಲ್ ಓವರ್ India ದಲ್ಲಿ ಆಲ್ಮೋಸ್ಟ್ 10,000 ಜನ ಎನ್ರೋಲ್ ಮಾಡಿದ್ದಾರೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಅವ್ರು ಮಾಡ್ತಾರೆ. ನಮ್ಮ ಹತ್ರ ಒಂದು ಐದಾರು ಜನ ಟೀಮ್ ಇರುತ್ತೆ. ಫಿಸಿಯೋಥೆರಪಿಸ್ಟ್ ಇರ್ಬೋದು, ಇನ್ಹೌಸ್ ಡಯಟಿಷಿಯನ್ ಇರ್ಬೋದು, ಇನ್ಹೌಸ್ ಎನ್ರೋಲರ್ ಇರ್ಬೋದು, ಅಥವಾ ನಾವು ಕಾರ್ಡಿಯಾಲಜಿಸ್ಟ್, ನಮ್ಮ ಒಂದು ಐದಾರು ಟೀಮ್, ಲೋಕಲ್ ಟೀಮ್. ಮತ್ತು ಅವ್ರಿಗೆ ಬೇಕಾದಂತ ಅವರಿಗೆ ಒಂದು ಪೇಷಂಟಿಗೆ ನಾವು ಎನ್ರೋಲ್ ಮಾಡಿದಾಗ ಒಂದು 5ರಿಂದ 10 ಜನರ ಸಪೋರ್ಟ್ ಅವ್ರಿಗೆ ಸಿಗುತ್ತೆ. ಇದೊಂದು ನಾನು ಮಿತ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು 2018 ಅಲ್ಲಿ ಇದೇ ಪತ್ರಿಕಾ ಭವನದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ 2018. ಅವಾಗ ಏನಂದ್ರೆ ಯುವಕರಲ್ಲಿ ಹೃದಯಘಾತ ಹೆಚ್ಚಾಗ್ತಾ ಇದೆ, ತಾವೆಲ್ಲರೂ ಕಾಳಜಿ ವಹಿಸ್ಬೇಕಂತೇಳಿ. ನೀವು ಜೂನ್ 2018 ಹಿಂದೂ ಈರಣ್ಣ ಹಿರಾಪುರ್ ಅಂತ ಹಾಕಿದ್ರೆ ಆ ಇನ್ನೂ ಕ್ಲಿಪ್ ಬರುತ್ತೆ. ಅವಾಗ ನಾವು ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನಾವು ನಮ್ಮ ಬದಲಾಗುತ್ತಿರುವ ಜೀವನ ಶೈಲಿ ಅದಕ್ಕೆ ಇಂಪಾರ್ಟೆಂಟ್. ನಾವು ನಮ್ಮ ಕ್ಲಿನಿಕಲ್ಲಿ ಇವಾಗ ನಾನು ಹೇಳ್ತೀನಿ, 30ರಿಂದ 40 ವರ್ಷ ಜನ ಬಂದವರಿಗೆ ಐದರ್ ಡಯಾಬಿಟಿಸ್ ಆರ್ ಹೈಪರ್ ಟೆನ್ಷನ್ ಅಥವಾ ವೇಟ್ ಹೆಚ್ಚಾಗಿ ವೇಟ್ ಇರುತ್ತೆ. ಅದೇ 60ರಿಂದ 70 ವರ್ಷ ಬಂದವರಲ್ಲಿ ಕೇವಲ ಇಬ್ಬರಲ್ಲಿ ಇರುತ್ತೆ. 30ರಿಂದ 40 ಜನರು ಬಂದವರಿಗೆ 7ರಿಂದ 8 ಜನರಲ್ಲಿ ಒಂದಾದ್ರು, ಅಂದ್ರೆ ಓವರ್ ವೇಟ್ ಇರ್ಬೋದು, ಹೊಟ್ಟೆ ಗಾತ್ರ ಜಾಸ್ತಿ ಇರ್ಬೋದು, ಪ್ರೀ ಡಯಾಬಿಟಿಸ್, ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಅಥವಾ ಯಾವುದೇ ತರಹದ ಒಂದು ಧೂಮಪಾನ, ಮದ್ಯಪಾನ ಇಂಥ ಮಾಡೋಂಥ ಒಂದು ಕೆಟ್ಟ ಹ್ಯಾಬಿಟ್ಸ್ ಇರುತ್ತೆ. ಈ ಎಲ್ಲ ಕೆಟ್ಟ ಹ್ಯಾಬಿಟ್ಸ್ಗಳಿಂದ ಈ ಹೃದಯಘಾತ ಹೆಚ್ಚಾಗ್ತದೆ. ಕೋವಿಡ್ ರೆಸ್ಪಾನ್ಸಿಬಿಲಿಟಿ ಇರಿದ್ರೆ maximum 1 to 3% ಮಾತ್ರ. ಸೊ ಅದು first 3 months of either COVID infection or this vaccination. Sudden ಆಗಿ ಸ್ಟ್ರೈನ್ ಮಾಡಿದ್ರೆ ಹೃದಯಕ್ಕೆ ಸಪ್ಲೈ ಮಾಡೋಂಥ ರಕ್ತನಾಳದಲ್ಲಿ ಬ್ಲಾಕೇಜ್ ಅವ್ರು ರಪ್ಚರ್ ಆಗೋಂಥ ಚಾನ್ಸಸ್ ಇರುತ್ತೆ. ಮಾಡ್ರೇಟ್ ಎಕ್ಸರ್ಸೈಸ್ ಮಾಡ್ಬೋದು, ಆದರೆ ಯಾವುದೇ ಹೋಗುತ್ತೆ ಜಿಮ್ ಆ ಥರ ಕಾಂಟ್ರಾ ಇಂಡಿಕೇಶನ್ ಅಲ್ಲ. ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಯಾವುದೇ ಕಾರ್ಡಿಯಾಲಜಿಸ್ಟ್ ಒಂದು ECG, echo, TMT, risk factor profiling ಮಾಡಿ. ಸ್ಪೆಷಲಿ ಇವರಲ್ಲಿ ಹೃದಯಘಾತ ಆಗೋಂಥ ಚಾನ್ಸಲ್ಲಿ ಹ್ಯಾಬಿಟ್ ಜಾಸ್ತಿ. ಐದರ್ ಏನಾದರೂ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ ಯೂಸ್ ಮಾಡೋರು ಅಥವಾ ಬೇರೆ ಥರದ ಮದ್ಯಪಾನ, ಧೂಮಪಾನ ಮಾಡೋರು, ಅವ್ರು ಜಿಮ್ ಮಾಡಿದ್ರೆ ಅವರಲ್ಲಿ ಆಗಂತ ಒಂದು ಪ್ಲಾಕ್ ರಪ್ಚರ್ ಆಗಿ ಇದಾಗೋ ಚಾನ್ಸಸ್ ಜಾಸ್ತಿ. ಇನ್ನೊಂದು ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಒಂದು ಕಂಡೀಷನ್. ಅಂದ್ರೆ ಇದಕ್ಕಿಂತ ಮುಂಚೆ ಹಾರ್ಟಿಗೆ ಸಪ್ಲೈ ಮಾಡುವಂಥ ರಕ್ತನಾಳ ಕಾಯ್ದೆ ಬೇರೆ, ಹಾರ್ಟ್ ಮಸಲ್ ಬೇರೆ. ಹೈಪರ್ಟ್ರೋಫಿಕ್ ಕಾರ್ಡಿಯೋಮಯೋಪತಿ ಅಂದ್ರೆ ಈ ಫುಟ್ಬಾಲರ್ಸ್ ಅಲ್ಲಿ ಸಡನ್ಲಿ ಬಿದ್ದು ಸತ್ತವರು ಅವರೆಲ್ಲ, ಆ ಕಂಡೀಷನ್ ಈ ಹೃದಯಘಾತ ಅದಕ್ಕೆ ಡಿಫ್ರೆಂಟ್. ಅದು ಕೇವಲ 1% of the 1 to 5% of the heart attacks, heart ಡೆತ್ಸ್ಗೆ ಮಾತ್ರ ರೆಸ್ಪಾನ್ಸಿಬಲ್. ಅದು ನಾವು ಒಂದು ಇಕೋ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಒಂದು ಹಾರ್ಟ್ ಸ್ಕ್ಯಾನ್ ಮಾಡಿದ್ರೆ ಹಾರ್ಟ್ ಸೈಜ್ ದಪ್ಪಾಗಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಅವರು ಸ್ಕ್ರೀನ್ ಔಟ್ ಮಾಡ್ಬೋದು. ನನ್ನ ಕ್ಲಿನಿಕ್ ಇವಾಗ PM Biradar hospital ಎದುರು ಹೋಗೋ ಪ್ಲಾಟ್ ಅಪೋಸಿಟ್ ಇದೆ ಸರ್. ಅಲ್ಲಿ ನಮ್ಮ ರಿಹ್ಯಾಬ್ ಸೆಂಟರ್ ಇದೆ. ನಾನು 1 to 5 o'clock ಅಲ್ಲಿ ಇರ್ತೀನಿ, 7 to 8 o'clock ಇರ್ತೀನಿ. ಮತ್ತು ನಮ್ಮದು ಗುಲ್ಬರ್ಗ ಹಾರ್ಟ್ ಫೌಂಡೇಶನ್ ಅಂತ ನಮ್ಮ ಹಾಸ್ಪಿಟಲ್ ಇದೆ. ಅದರಲ್ಲಿ ನಾವು ಎಲ್ಲ ಎಮರ್ಜೆನ್ಸಿ, ಅಂದರೆ ರಾತ್ರಿ 3 ಗಂಟೆಗೆ ಪೇಷಂಟ್ ಹಾರ್ಟ್ ಅಟ್ಯಾಕ್ ಬಂದಾಗ immediately the best treatment for heart attack ಅಂದರೆ ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ ಹೇಳಿ. ಬಂದ ತಕ್ಷಣ ಯಾವುದೇ ಇಂಜೆಕ್ಷನ್ ಕೊಡಲಿ, ಡೈರೆಕ್ಟ್ಲಿ ಕ್ಯಾತ್ ಲ್ಯಾಬ್ಗೆ ಕರ್ಕೊಂಡು ಹೋಗಿ ಒಂದು ಆಂಜಿಯೋಗ್ರಾಮ್ ಮಾಡಿ, ರಕ್ತನಾಳ ಓಪನ್ ಮಾಡಿ ಸ್ಟೆಂಟ್ ಹಾಕೋಕ್ಕೆ primary. Water bottle, 400 ml water bottle. So ನಾವು ಪೇಷಂಟ್ಗೆ ಹೇಳ್ಬೋದು, ಇದಕ್ಕೆ ದಿನಕ್ಕೆ 1600 ml ಕುಡಿಬೇಕಂದ್ರೆ ಫೋರ್ ಟೈಮ್ಸ್ ಇರ್ಬೋದು, 1200 ml ಅಂತಂದ್ರೆ ಮೂರು ಸಲ ಕುಡಿಲಿಕ್ಕೆ ಇರ್ಬೋದು. ಆಮೇಲೆ ಇದರಲ್ಲಿ ಸಿಂಪಲ್ ಆಗಿರುವಂಥ ಒಂದು ಸ್ಟ್ಯಾಂಡರ್ಡ್ ಎಕ್ಸರ್ಸೈಸ್ ಬ್ಯಾಂಡ್ ಅಂತ ಹೇಳಿ. ಇದಂದ್ರೆ ನಾವು ಜಸ್ಟ್ ಈ ಥರ ಈ ಥರ ಮಾಡೋದು ಒಂದು ಫಿಸಿಕಲ್ ಎಕ್ಸರ್ಸೈಸ್ ಆಗುತ್ತೆ. ಅಥವಾ ಕಾಲಿಗೆ ಹಿಡ್ಕೊಂಡು ಈ ಥರ. ಅಂದ್ರೆ ಇದರದ್ದು ನೀವು ಯೂಟ್ಯೂಬಲ್ಲಿ ನೋಡಿದ್ರೆ ಮಲ್ಟಿಪಲ್ ಬೆನಿಫಿಟ್ಸ್ ಬರ್ತದೆ. ಹೃದಯಘಾತ ಆದ, ಹಾರ್ಟ್ ಪಂಪಿಂಗ್ ತಕ್ಷಣ ನಾವು ನಡೆಯಬೇಕು, ಸ್ಟೆಪ್ಸ್, ಅದಕ್ಕಿಂತ ನಾವು ಕೂತೆ ಕೂಡ ಇದೆಲ್ಲ ಮಾಡಿದ್ರೆ ನಮ್ಮ ಮಸಲ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಅವ್ರಿಗೆ ಜಲ್ದಿ ಚೇತರಿಸ್ಕೊಳ್ತೀವಿ.
ಆಮೇಲೆ ಇದೊಂದು ಸ್ಪೈರೋಮೆಟ್ರಿ ಅಂತ, ಲಂಗ್ ಕಾಂಪ್ಲೈನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಲಂಗಿನ ಒಂದು ಕಾಂಪ್ಲೈನ್ಸ್ ಜಾಸ್ತಿ ಆಗಲಿಕ್ಕೆ ಇದು ಒಂದು ಬಾಲು, ಎರಡು ಬಾಲ್ ಮಾಡಿದ್ರೆ ಲಂಗ್ ಕೆಪಾಸಿಟಿ ಆಟೋಮೆಟಿಕ್ ಹೆಚ್ಚಿಗೆ ಮಾಡುತ್ತೆ. ಲಂಗ್ಸ್ ಅಲ್ಲಿ ಒಂದು ಅಲ್ವಿಯೋಲರ್ ಅಂತ ಇರುತ್ತೆ, ಅದು ಸ್ವಲ್ಪ ಡೈಲೇಟೆಡ್ ಆಗಿರುತ್ತೆ. ಇದು ನಾವು ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಎಲ್ಲ it can recruit the unused alveolar. ಇದು ಒಂದು ಬಾಲ್ ಇದೆ, ಊಟ ಕೂಡ.